ಪ್ರಸನ್ನ ಕುಮಾರ್ ಅವರ ಮೂವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ವಿನೂತನವಾಗಿ ಆಚರಿಸಿದ ದಕ್ಷಿಣಾಮೂರ್ತಿಯವರ ತಂಡ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಾವು ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡುವುದು ನಾವು ಸಾಮಾನ್ಯವಾಗಿ ಕಾಣುತ್ತಿದ್ದೇವೆ. ಆದರೆ ಇಲ್ಲೊಂದು ಜನ್ಮದಿನಾಚರಣೆಯ ಕಾರ್ಯಕ್ರಮ ಜನರ ಮನಸ್ಸನ್ನು ಸೆಳೆದಿದೆ. ಅದೇನಪ್ಪ ಅಂತ ನೀವು ಕೂಡ ನೋಡಬಹುದು. ತುಮಕೂರಿನ ಕ್ಯಾತ್ಸಂದ್ರ ಟೋಲ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಹಾಗೂ ಸಮಾಜಮುಖಿಯಾಗಿ ಗು- ಗುರುತಿಸಿಕೊಂಡಿರುವ ದಕ್ಷಿಣಮೂರ್ತಿ ಹಾಗೂ ಅವರ ಸ್ನೇಹಿತರಾದ ಪಿವೈ ಎಂಟರ್ಪ್ರೈಸಸ್ ಮಾಲೀಕರಾದ ಬಸವರಾಜು ಮತ್ತು ಗೌತಮ್ ಕ್ಯಾಸಂದ್ರ ಇವರುಗಳ ತಂಡ ನೆಲಮಂಗಲ ನಂದಿ ಎಂಟರ್ಪ್ರೈಸಸ್ ಮಾಲೀಕರು ಹಾಗೂ ಸಮಾಜ ಸೇವಕರು ಆದ ಪ್ರಸನ್ನಕುಮಾರ್ ಅವರ ಮೂವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಪರಿಸರ ಸ್ನೇಹಿ ಮತ್ತು ಆರೋಗ್ಯಕರವಾದ ಕಲ್ಲಂಗಡಿ ಹಣ್ಣು ಕತ್ತರಿಸುವ ಮೂಲಕ ವಿನೂತನವಾದ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡುವ ಮೂಲಕ ಜನಮನದ ಗಮನ ಸೆಳೆದಿರುವುದು ವಿಶೇಷವಾಗಿದೆ. ಇವರ ಜನ್ಮದಿನಾಚರಣೆಗೆ ತುಮಕೂರಿನ ಮುಖಂಡರುಗಳಾದ ಜೆಸಿಪಿ ವೆಂಕಟೇಶ್, ದಯಾನಂದ್, ಶ್ರೀನಿವಾಸ್, ಯೋಗೇಶ್ ಮುಂತಾದವರು ಶುಭಾಶಯ ಕೋರಿದರು.